ಬನ್ನಿ ಫ್ರೆಂಡ್ಸ್, ನಾನು ನಿಮಗೆ ತಿಳ್ಕೊಡ್ತಾ ಇದ್ದೀನಿ ನೋಡಿ. ಗೃಹಲಕ್ಷ್ಮಿ ಕೊಡ್ತೀನಿ ನೋಡಿ ಇವತ್ತು. ಗೃಹಲಕ್ಷ್ಮಿ ಅಂದರೆ ಗೃಹಲಕ್ಷ್ಮಿ ಯೋಜನೆ ಅಮೌಂಟ್ ಹಣದ DBT status ಸ್ಥಿತಿಯನ್ನು ಚೆಕ್ ಮಾಡುವುದು. ಯಾವುದೇ ಲಿಂಕು ಇನ್ನೂ ಬಿಡುಗಡೆ ಮಾಡಿದ್ದಿಲ್ಲ ಇಷ್ಟು ದಿನ. ಇವಾಗ ನಿನ್ನೆ ತಾನೇ ಒಂದು ಲಿಂಕ್ ಬಿಡುಗಡೆ ಮಾಡಿದ್ದಾರೆ. ಆ ಲಿಂಕ್ ಬಗ್ಗೆ ಒಂದು ಮಾಹಿತಿ ಹೇಳ್ಕೊಡ್ತೀನಿ ನೋಡಿ. ಆ ಲಿಂಕಿನ ಮೂಲಕ ನೀವು ನಿಮ್ಮದು ಗೃಹಲಕ್ಷ್ಮಿ ಯೋಜನೆ DBT ಸ್ಟೇಟಸನ್ನು ತಿಳಿಯುವುದು ಹೇಗೆ ಅಂತಂದು ಸಂಪೂರ್ಣ ಮಾಹಿತಿ ಹೇಳ್ಕೊಡ್ತೀನಿ ನೋಡಿ. ವಿಡಿಯೋ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡ್ಕೊಳ್ಳಿ. ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಂತರ ಅಪ್ಲೋಡ್ ಮಾಡೋ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮೂಲಕ ಬಂದು ತಲುಪುತ್ತೆ ನೋಡಿ. ಇವಾಗ ಹೊಸದಾಗಿ ಗೃಹಲಕ್ಷ್ಮಿ ಯೋಜನೆ ಅರ್ಜಿ ಸ್ಥಿತಿ ಆಯಿತು ಆ್ಯಂಡ್ DBT ಸ್ಟೇಟಸನ್ನು ತಿಳಿಯುವ ಸ್ಥಿತಿ ಆ ವೆಬ್ಸೈಟ್ ಲಿಂಕ್ ಬಿಟ್ಟಿದ್ದಾರೆ, ಆ ವೆಬ್ಸೈಟ್ ಬಿಟ್ಟಿದ್ದಾರೆ. ಆ ವೆಬ್ಸೈಟ್ ಏನು, ಎಲ್ಲಿ ಹೋಗಿ ಚೆಕ್ ಮಾಡೋದು ಗೃಹಲಕ್ಷ್ಮಿ ಯೋಜನೆ ಸ್ಟೇಟಸ್ ಅಂತಂದು ಎಲ್ಲ ಮಾಹಿತಿ ಹೇಳ್ಕೊಡ್ತೀನಿ ನೋಡಿ. ಫಸ್ಟಿಗೆ ನಿಮ್ಮ ಮೊಬೈಲಲ್ಲಿ ಗೂಗಲ್ ಓಪನ್ ಮಾಡ್ಕೊಂಡು ಮಾಹಿತಿ ಕಣಜ ಅಂತಂದು ಸರ್ಚ್ ಮಾಡ್ಕೊಳ್ಳಿ ನೋಡಿ. ಮಾಹಿತಿ ಕಣಜ ಅಂತ ಸರ್ಚ್ ಮಾಡ್ಕೊಂಡು ಹಾಗೆ ಸ್ಕ್ರೋಲ್ ಮಾಡಿದ ಮೇಲೆ ಇಲ್ಲಿ ನೋಡಿ, ಕೆಳಗಡೆ ಕಾಣ್ತಾ ಇದೆ ಮಾಹಿತಿ ಕಣಜ karnataka ಮಾಹಿತಿ karnataka ಸರ್ಕಾರ ಅಂತ ಇದೆ ನೋಡಿ. ಈ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನೋಡಿ, ಮಾಹಿತಿ ಕಣಜ ಇಲ್ಲಿ ತೋರಿಸ್ತಾ ಇದೆ, ಮುಖಪುಟ ತೋರಿಸ್ತಾ ಇದೆ ನೋಡಿ. ಹೋಮ್ ಪೇಜ್ನಲ್ಲಿ ಇಲ್ಲೇ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಂತಿದೆ. ಇಲ್ಲ ಸರ್ಚ್ ಮಾಡಿ, ಇಲ್ಲಾಂದರೆ ಹಾಗೆ ಸ್ಕ್ರೋಲ್ ಮಾಡಿ ಕೆಳಗಡೆ ಇದೆ ನೋಡಿ, ತೋರಿಸ್ತೀನಿ ನೋಡಿ. ಇಲ್ಲಿದೆ ನೋಡಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಂತ ಇದೆ ನೋಡಿ. ಈ ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಈ ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಎರಡು ಥರ ತೋರಿಸ್ತಾ ಇದೆ ನೋಡಿ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಮಹಿಳಾ ರಕ್ಷಣಾ ನಿರ್ದೇಶನಾಲಯ ಅಂತ ಇದೆ ನೋಡಿ. ಇದರಲ್ಲಿ ಮೇಲೆ ಇರೋದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನೋಡಿ, ಇಲ್ಲಿ ಕಾಣ್ತಾ ಇದೆ ನೋಡಿ, ಗೃಹಲಕ್ಷ್ಮಿ ಅಪ್ಲಿಕೇಶನ್ ಸ್ಥಿತಿ ಅಂತಿದೆ ನೋಡಿ. ಗೃಹಲಕ್ಷ್ಮಿ ಅಪ್ಲಿಕೇಶನ್ ಸ್ಥಿತಿ ಇಲ್ಲಿದೆ, ಕೆಳಗಡೆ ಇದೆ. ಶಿಶು ಇವು ನಿಮ್ಗೆ ಯೂಸ್ ಆಗಲ್ಲ, ಯಾಕಂದರೆ ಗೃಹಲಕ್ಷ್ಮಿ ಯೋಜನೆ ಅರ್ಜಿ ಅಪ್ಲಿಕೇಶನ್ ಸ್ಥಿತಿ ನೋಡ್ಬೇಕಲ್ಲ ನೀವು, ಅದಕ್ಕೆ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡು ಇಲ್ಲಿ ನೋಡಿ, ಇಲ್ಲಿ ನಿಮ್ಮದು ರೇಷನ್ ಕಾರ್ಡ್ ನಂಬರನ್ನು ಎಂಟರ್ ಮಾಡ್ಕೋಬೇಕಾಗುತ್ತೆ ನೋಡಿ. ನಿಮ್ಮದು ರೇಷನ್ ಕಾರ್ಡ್ ನಂಬರ್ ಇರುತ್ತೆ ನೋಡಿ, ಆ ನಂಬರನ್ನು ಎಂಟರ್ ಮಾಡ್ಕೊಳ್ಳಿ. ಎಂಟರ್ ಮಾಡ್ಕೊತೀನಿ. ಎಂಟರ್ ಮಾಡ್ಕೊಂಡು ಸಬ್ಮಿಟ್ ಅಂತ ಮಾಡಬೇಕಾಗುತ್ತೆ. ಸಬ್ಮಿಟ್ ಅಂತ ಮಾಡಿದ ಮೇಲೆ ಲೋಡಿಂಗ್ ಆಗುತ್ತೆ, ವೇಟ್ ಮಾಡ್ಕೊಳ್ಳಿ, ಪ್ರೊಸೆಸಿಂಗ್ ತೋರಿಸುತ್ತೆ. ನೆಕ್ಸ್ಟ್ ನೋಡಿ, ಇದು ಸರ್ವರ್ ಬಿಜಿ. ಇವಾಗ ತಾನೇ ವೆಬ್ಸೈಟ್ ರಿಲೀಸ್ ಮಾಡಿದ್ದಾರೆ ನೋಡಿ. ಸರ್ವರ್ ಬಹಳಷ್ಟು ಬಿಜಿ ಬರುತ್ತೆ, ಕೆಲವೊಬ್ಬರಿಗೆ ಓಪನ್ ಆಗದೇ ಇರ್ಬೋದು. ವಾಪಸ್ಸು ಸಮ್ಟೈಮ್ಸ್ ಬಿಟ್ಟು ಬಂದು ಚೆಕ್ ಮಾಡ್ಕೊಳ್ಳಿ, ಬೇಕಾದ್ರೆ ನಿಮ್ಗೆ ತೋರಿಸುತ್ತೆ ನೋಡಿ. ಇಲ್ಲ ನೋ ರೆಕಾರ್ಡ್ ಅಂತ ಈ ಥರ ತೋರಿಸ್ಬೋದು ಒಬ್ಬೊಬ್ಬರಿಗೆ. ಅದಕ್ಕೆ ಅದು ಸ್ವಲ್ಪ ಇವಾಗ ಬಿಟ್ಟಿದ್ದಾರೆ ನೋಡಿ, ಅದಕ್ಕೆ ಅದು ನೆಟ್ವರ್ಕ್ ಇಶ್ಯೂ ಬರುತ್ತೆ. ಸ್ವಲ್ಪ ದಿನ ಆದಮೇಲೆ ಅದು ನೆಟ್ವರ್ಕ್ ಇಶ್ಯೂ ಎಲ್ಲ ಸುದ್ದಾಗುತ್ತೆ. ಇವಾಗ ಸ್ವಲ್ಪ ಸ್ಟಾರ್ಟಿಂಗ್ನಲ್ಲಿ ನೆಟ್ವರ್ಕ್ ಇಶ್ಯೂ ಬಂದೇ ಬರುತ್ತೆ. ಆ ಕಾರಣಕ್ಕಾಗಿ ಒಬ್ಬೊಬ್ಬರಿಗೆ ಓಪನ್ ಆಗದೇ ಇರ್ಬೋದು, ಒಬ್ಬೊಬ್ಬರಿಗೆ ಓಪನ್ ಆಗ್ಬೋದು. ಈ ಥರ ಗೃಹಲಕ್ಷ್ಮಿ ಯೋಜನೆ ನಿಮ್ಮದು ಅರ್ಜಿ ಸ್ಥಿತಿಯನ್ನು ತಿಳ್ಕೊಬೋದು ನೋಡಿ. ಹೊಸದಾಗಿ ವೆಬ್ಸೈಟನ್ನು ಲಾಂಚ್ ಮಾಡಿದ್ದಾರೆ. ನೀವು ಹೋಗಿ ಬೇಕಾದ್ರೆ ಈ ವೆಬ್ಸೈಟ್ ಲಿಂಕ್ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಆ ಲಿಂಕ್ ಕ್ಲಿಕ್ ಮಾಡ್ಕೊಂಡು ಹೋಗಿ ನಿಮ್ಮ ಗೃಹಲಕ್ಷ್ಮಿ ಯೋಜನೆ ಅರ್ಜಿ ಸ್ಥಿತಿಯನ್ನು ತಿಳ್ಕೊಬೋದು ನೋಡಿ. ಹಾಗೆ ಮಾಹಿತಿ ಇಷ್ಟ ಆಗಿದ್ರೆ ವಿಡಿಯೋಕ್ಕೆ ಲೈಕ್ ಮಾಡೋದನ್ನು ಮರಿಬೇಡಿ.